ಆಫರ್ ಇದು ದೇವ್ರ ಕಡೆಯಿಂದ. ಸಾಡೆ ಸಾತಿ ಅಂದರೆ ಕೆಟ್ಟದ್ದಲ್ಲ, ಆಫರ್. ಒಳ್ಳೆ ಸಾಡೆ ಸಾತಿನ ನಾನು ಪರಿಸ್ಥಿತಿಗಳಿಗೆ ಸುಳ್ಳು ಅಂತಲೇ ಹೇಳ್ತೀನಿ. ದಯವಿಟ್ಟು ಮನಸ್ಥಿತಿ ತೊಗೊಳ್ಳಿ. ಎಷ್ಟೋ ಜನ ಚೆನ್ನಾಗೇ ಇರ್ತಾರಲ್ಲ, ಒಳ್ಳೆ ದುಡ್ಡು ಬರುತ್ತೆ, ಒಳ್ಳೆ ಆರೋಗ್ಯ ಇರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ ಅವ್ನ ಜೀವನ. ಆ ಟೈಮಲ್ಲಿ ಯಾರೋ ಟಿ ವಿಲಿ ಕೂತ್ಕೊಬಿಟ್ಟು ಅಥವಾ ಇನ್ನು ಮತ್ತೊಬ್ಬರು ಮಗದೊಬ್ಬರು ನಿಂಗೆ ಸಾಡೆ ಸಾತಿ ನಡೀತಾ ಇದೆ, ನಿಂಗೆ ಸಮಸ್ಯೆ ಉಂಟಾಗುತ್ತೆ, ಈ ರಾಶಿಯವ್ರಿಗೆ ಹಂಗೆ, ಆ ರಾ ಈ ರಾಶಿಯವ್ರಿಗೆ ಹಿಂಗೆ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ, ಲಗ್ನದಿಂದ ಬೇರೆ ಫಲ, ಲಗ್ನದಿಂದ ಅಷ್ಟಮದಲ್ಲಿ ಶನಿ ಇದ್ದರೆ ಸಮಸ್ಯೆ, ಹನ್ನೆರಡನೇ ಮನೇಲಿ ಶನಿ ಇದ್ದರೆ ಸಮಸ್ಯೆ ಅಷ್ಟೇ. ಅವಾಗ ದಶಾಭುಕ್ತಿ ಯಾರಿಗೆ ಕೆಟ್ಟಿರುತ್ತೆ ಅವನು ಸಮಸ್ಯೆ ಮಾಡ್ಕೋತಾನೆ, ಮ್ಯಾಚ್ ಮಾಡ್ಕೋಬೇಕು. ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಸಾಡೆ ಸಾತಿ ಯಾರಿಗೆಲ್ಲ ನಡೆಯುತ್ತೆ? ಸೊ ಇದು ಒಳ್ಳೆಯದ ಕೆಟ್ಟದ್ದ? ಜನಗಳು ಅಂದ್ಕೊಂಡಿರೋದು ಸಾಡೆ ಸಾತಿ ಅಂದರೆ ಕೆಟ್ಟದ್ದು, ಸಾಡೆ ಸಾತಿ ಬಂದರೆ ಭಯ, ಏನೋ ಕೆಟ್ಟದ್ದಾಗ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ, ಆಗಬಾರ್ದೆಲ್ಲ ಆಗುತ್ತೆ, ಈ ಥರ ಭಯಕ್ಕೊಳಗಾಗಿ ಇನ್ನೂ ಕೆಟ್ಟದ್ದಾಗೋಗುತ್ತೆ. That is secret. ಯಾಕೆಂದರೆ ನೆಗೆಟಿವಿಟಿಗೆ ಒಂದು ಫಲ ಅಂತ ಇರುತ್ತೆ, ಪಾಸಿಟಿವಿಟಿಗೆ ಒಂದು ಫಲ ಅಂತ ಇರುತ್ತೆ. ನಮ್ಮ ಹಣೆ ಬರ ಚೆನ್ನಾಗಿದ್ದರು, ಜಾತಕ ಚೆನ್ನಾಗಿದ್ದರು, ಏನೇ ಚೆನ್ನಾಗಿದ್ದರು, ಈ ಸಾಡೆ ಸಾತಿ ಅಂತ ಬಂದಾಗ ಮನುಷ್ಯ ಕುಗ್ತಕ್ಕಂಥದ್ದು ಜಾಸ್ತಿ ಮಾಡ್ತಾನೆ. ಸೊ ಯಾರು ಕುಗ್ತಾರೆ ಅವ್ರಿಗೆ ದೇವ್ರು ಕಷ್ಟ ಕೊಡ್ಬೋದಷ್ಟೆ, ಯಾರು ಎದರಲ್ಲ ಅವ್ರಿಗೇನೂ ಆಗಲ್ಲ. ಆದರೆ ಈ ಸಾಡೆ ಸಾತಿನ ಶಾಸ್ತ್ರದಲ್ಲಿ ಸಕಲ ಶಾಸ್ತ್ರಗಳು ಹೇಳಿರ್ತಕ್ಕಂಥದ್ದು, ಜ್ಯೋತಿಷ್ಯ ಶಾಸ್ತ್ರ ಅಂತ ಅಲ್ಲ, ಎಲ್ಲ ಶಾಸ್ತ್ರದಲ್ಲೂ ಹೇಳಿದ್ದಾರೆ. ಆಧ್ಯಾತ್ಮಿಕ ಶಾಸ್ತ್ರದಲ್ಲಿ ಬರುತ್ತೆ, ಕೆಲವೊಂದು ಪುರಾಣಗಳಲ್ಲಿ ಬರುತ್ತೆ ಸಾಡೆ ಸಾತಿ ಬಗ್ಗೆ. ಏನಂತ ಹೇಳಿದ್ದಾರೆ? ಸಾಡೆ ಸಾತಿ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಪರಿಸ್ಥಿತಿಗಲ್ಲ. ಪರಿಸ್ಥಿತಿ ವಿಚಾರಗಳೇ ಬೇರೆ, ಮನಸ್ಥಿತಿ ವಿಚಾರಗಳೇ ಬೇರೆ. ಯಾಕೆ ಮನಸ್ಥಿತಿ ಕೊಟ್ಟರು? That is point. ಮನಸ್ಥಿತಿಗೆ ಯಾಕೆ ಬಂತು ಅಂದರೆ, ಚಂದ್ರನ ಒಂದು ರಾಶಿನ ತಗೋತಾರೆ. ಅಂದರೆ ನನ್ನ ರಾಶಿ ಇದು, ಶನಿ ನನ್ನ ರಾಶಿಯಿಂದ ಹಿಂದೆ ಇದ್ದರೆ, ಜೊತೆಗಿದ್ದರೆ, ಮುಂದೆ ಇದ್ದರೆ ಸಾಡೆ ಸಾತಿ ಅಂತ ಹೇಳ್ತಾರೆ, ಏಳುವರೆ ಶನಿ ಅಂತ ಹೇಳ್ತಾರೆ. ಯಾಕೆ ಕೊಟ್ಟರು ಏಳುವರೆ ಶನಿ ಅಂತ? ಅದು ಚಂದ್ರಂಗೆ ಯಾಕೆ ಕೊಟ್ಟರು? ಲಗ್ನ ಕೊಡಬೇಕಾಗಿತ್ತಲ್ವ? ಲಗ್ನಕ್ಕೆ ಯಾಕೆ ಕೊಟ್ಟಿಲ್ಲ ಅಂದರೆ ಅದು ಪರಿಸ್ಥಿತಿಗೆ ಬರಲ್ಲ ಅಂತಲೇ ರಾಶಿ ಕೊಟ್ಟಿರೋದು. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ಕಾನ್ಸೆಪ್ಟನ್ನ. ಪರಿಸ್ಥಿತಿಗೆ ಬಂದಿದ್ದರೆ ಲಗ್ನದಿಂದ ಶನಿ ಇಲ್ಲಿ ಕೂತ್ಕೊಂಡ್ರೆ ಇವ್ರಿಗೆ ಸಾಡೆ ಸಾತ್ ಅಂತ ಹೇಳ್ಬೇಕಿತ್ತು. ಯಾಕೆ ಹೇಳಿಲ್ಲ? ರಾಶಿಗೆ ಹೇಳಿದ್ದಾರೆ, ಹಿಂದೆ ಜೊತೆ ಮುಂದೆ ಅಂತ. ಏನಕ್ಕೆ ಅಂದರೆ ಚಂದ್ರ ಮನಸ್ಸಿಗೆ ಕಾರಕ, ಮನಸ್ಸಿಗೆ ಕಾರಕ. ಶನಿ ಅಲ್ಲಿ ಬಂದಾಗ ಮನಸ್ಸಿಗೆ ಪರೀಕ್ಷೆಗಳನ್ನ ತುಂಬ ಕೊಡ್ತಾನೆ. ಏಕೆಂದರೆ ಶನಿ ಕರ್ಮಕಾರಕ, ದುಃಖಕಾರಕ, ಎಲ್ಲರಿಗೂ ಗೊತ್ತೇ ಇದೆ. ಸೊ ಈ ಕಾಮ ಒಂದು ಕಾರಕತ್ವನ ನಾವು ಆ್ಯಡ್ ಮಾಡ್ಕೋಬೇಕು. ದುಃಖ ಕೊಡ್ತಕ್ಕಂಥ ಸಮಯ, ಹಾಗಾದರೆ ಸಾಡೆ ಸಾತಿ ಅಂದರೆ ದುಃಖಕರವಾಗಿರ್ತಕ್ಕಂಥ ಸಮಯ ಅಲ್ವಾ ಸರ್? ಬರ್ಬೋದು ಎಲ್ಲರ ಮನಸ್ಥಿತಿನಲ್ಲೂ. ಅಲ್ಲ, ಖುಷಿಯಾಗಿರ್ತಕ್ಕಂಥ ಸಮಯ ಅಂತ ನಾನು ಹೇಳಲ್ಲ. ಕೆಡಕುಗಳನ್ನ, ಮುಂದೆ ಆಗ್ತಕ್ಕಂಥ ದೊಡ್ಡ ದೊಡ್ಡ ಅವಘಡಗಳನ್ನ, ಅನಾಹುತಗಳನ್ನ ತಪ್ಪಿಸ್ಕೊಳ್ಳಿಕ್ಕೆ ಬರ್ತಕ್ಕಂಥ ಏಳುವರೆ ವರ್ಷ ಅದ್ಭುತ ಕಾಲ ಅಂತ ಹೇಳ್ಬೋದು. ಅದ್ಭುತ ಕಾಲ ಇದು ಋಷಿಮುನಿಗಳು ಕೊಟ್ಟಿರ್ತಕ್ಕಂಥದ್ದು ಸಾಡೆ ಸಾತಿ ಬಗ್ಗೆ. ನಮಗೆ ಸಾಡೆ ಸಾತಿ ಬಂದಿದ ತಕ್ಷಣ ಎದುರು ಬಿಡ್ತೀವಿ, ಅಯ್ಯೋ ಇನ್ನೇನಾಗುತ್ತೋ ಅಂತ. ಏನೂ ಆಗಲ್ಲ. ಏನಾಗುತ್ತೆ? ಕಾನ್ಸೆಪ್ಟ್ ಹಿಂಗಿದೆ. ಸಾಡೆ ಸಾತಿ ಬಂದಾಗ ಮನುಷ್ಯನಿಗೆ ಅವಮಾನಗಳು ಬರುತ್ತೆ, ಅಪವಾದಗಳು ಬರುತ್ತೆ, ತುಂಬ ನಿಂದನೆ ಮಾಡ್ಬೋದು, ನಿಮ್ಮನ್ನು ಟ್ರಿಗರ್ ಮಾಡ್ಬೋದು, ಮನಸ್ಸನ್ನ ಟ್ರಿಗರ್ ಅಂತಾರಲ್ಲ, ಟ್ರಿಗರ್ ಮಾಡ್ಬೋದು. ಯಾಕೆ ಬರುತ್ತೆ ಇದು ಆ ಸಮಯದಲ್ಲೇ? ಬಟ್ ಪರಿಸ್ಥಿತಿಗೆ ಇದು ಮ್ಯಾಚ್ ಇಲ್ಲ. ಸರ್ ನಾನು ಜಾಬ್ ಹುಡುಕ್ತಾ ಇದ್ದೀನಿ, ಜಾಬ್ ಸಿಗುತ್ತಾ? ಸಾಡೆ ಸಾತಿ ಇದೆ ಅಂದ್ಬಿಟ್ಟು ನಿಮಗೆ ಜಾಬ್ ಸಿಗದೆ ಇರೋಕ್ಕಿಲ್ಲ, ಅದ್ರ ಪಾಡಿಗೆ ಅದು ಸಿಗುತ್ತೆ. ಮದುವೆ ಆಗಬೇಕು, ಅಯ್ಯೋ ಸಾಡೆ ಸಾತಿ ನಡೀತಾ ಇದೆ, ಇದರಿಂದ ಏನಾರ ಸಮಸ್ಯೆ ಆಗುತ್ತಾ? ಸಂಬಂಧನೇ ಇಲ್ಲ. ಹೆಲ್ತ್ ಇಶ್ಯೂಸ್ ಬರ್ತಾ ಇದೆ, ಅಯ್ಯೋ ನಂಗೆ ಸಾಡೆ ಸಾತಿ ನಡೀತಾ ಇದೆ, ಇದರಿಂದ ಬರ್ತಾ ಇದೆಯಾ? ಬರಲ್ಲ. ಯಾಕೆಂದರೆ ಲಗ್ನ ಅಂತ ಏನಕ್ಕೆ ಕೊಟ್ಟಿದ್ದಾನೆ ಭಗವಂತ? ನಿಮ್ಮ ನಿಮ್ಮ ದಶಾಭುಕ್ತಿ ನೋಡ್ಕೊಳ್ಳಿ ಅಂತ. ಒಂಬತ್ತು ಗ್ರಹ ಇದೆ, ದಶಾಭುಕ್ತಿ ಅಂತರ್ಭುಕ್ತಿ ರನ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ಫಲ ಡಿಸೈಡ್ ಇರುತ್ತೆ ಹುಡ್ತಾಗಲೇ. ಈ ಸಾಡೆ ಸಾತಿಯಿಂದ ಎಲ್ಲ ಎಫೆಕ್ಟ್ ಆಗಿಬಿಟ್ಟಿದ್ರೆ ದಶಾಭುಕ್ತಿ ಏನು ಮಾಡಕ್ಕೆ ಕೊಡ್ತಾನೆ ದೇವರು? ಸುಮ್ಮನಿರ್ಬೇಕಲ್ಲ. ದಶಾಭುಕ್ತಿ ಕಾನ್ಸೆಪ್ಟೇ ಬೇಡ ಯಾರಿಗೂ ಅವಾಗ. ಸಾಡೆ ಸಾತಿಯಿಂದನೇ ಎಲ್ಲ ಆಗಬೇಕಾದ್ರೆ ಆ ರೀತಿ ಸಾಧ್ಯ ಇಲ್ಲ. ಸಾಡೆ ಸಾತಿ ಏಳು ವರ್ಷ ಕೆಟ್ಟ ಕೆಟ್ಟ ಪಾಪಗಳನ್ನ ಕಳ್ಕೊಳ್ಳೋಕ್ಕೆ, ಕೆಟ್ಟ ಕೆಟ್ಟ ವ್ಯಕ್ತಿತ್ವಗಳನ್ನ ಬಿಡಲಿಕ್ಕೆ, ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನ ಬಿಡಲಿಕ್ಕೆ ಸುಖಕರವಾಗಿರ್ತಕ್ಕಂಥ ಟೈಮ್ ಅಂತ ಹೇಳ್ಬೋದು. ಬಿಟ್ಬಿಡ್ಬೇಕು, ಸರಿಯಾಗಿ ಬರುತ್ತೆ ಪರೀಕ್ಷೆಗಳು ಮನಸ್ಸಿಗೆ. ಇವನು ಕರ್ಮದ ಪ್ರಕಾರ ಏನೋ ಕೆಟ್ಟದಿದೆ ಯಾವುದೋ ಜನ್ಮದಲ್ಲಿ ಅಂದರೆ ನೋಡಿ, ದಶಾಭುಕ್ತಿ ಚೆನ್ನಾಗಿದ್ರೂ ಬರ್ತಕ್ಕಂಥದ್ದು ಇದು. ಎಂಥ ಸೂಪರಾಗಿರಲಿ ಒಂಬತ್ತು ಗ್ರಹ ಸಾಡೆ ಸಾತಿಯಲ್ಲಿ ಕಷ್ಟ ಕೊಡ್ತಾನೆ ದೇವರು, ನೋಡಿ ಸತ್ಯನೇ ಇದು. ಆದರೆ ಆ ಕಷ್ಟ ನಮ್ಮನ್ನು ಮುಳುಗಿಸುವಂಥದ್ದಲ್ಲ, ಕಳ್ಕೊಳಕ್ಕೆ ಬರ್ತಕ್ಕಂಥ ಒಂದು ಟೈಮ್. ಈಗ ಎಕ್ಸಾಂಪಲ್, ನಾವೊಂದೇನೋ ಪೂಜೆ ಮಾಡಿಸ್ತೀವಿ, ಏನಕ್ಕೆ? ಏ ಏನಾದರೂ ಕೆಡುಕುಗಳಿದ್ರೆ ಹೋಗಲಿ ಅಂತ. ಹಂಗೇನೇ ಇದು ಸಾಡೆ ಸಾತಿ. ಯಾವುದಾದ್ರೂ ಮುಂದೆ ಜೋರು ಜೋರು ಸಮಸ್ಯೆಗಳಿದ್ರೆ ಹೋಗಬೇಕಾ? ಸಾಡೆ ಸಾತಿ ಬಂದಾಗ ಆ ಮನುಷ್ಯ ತಣ್ಣಗಿರಬೇಕು. ಇನ್ನೊಬ್ಬರು ಚೆನ್ನಾಗಿ ಬೈಬೋದು, ಏನು ಬೇಕಾದರೂ ಮನಸ್ಸಿಗೆ ಟಾರ್ಚರ್ ಮಾಡ್ಬೋದು. ಆ ಸಮಯದಲ್ಲಿ ಗಟ್ಟಿಯಾಗಿ ಮನಸ್ಸನ್ನ ಮಾಡಿಕೊಂಡು ಯಾವ ವ್ಯಕ್ತಿ ಸುಮ್ಮನಿರ್ತಾನೆ, ಆ ಮುಂದೆ ಆಗ್ತಕ್ಕಂಥ ಇವೆಂಟ್ಸ್ನ, ನೆಗೆಟಿವ್ಸ್ನ ಭಗವಂತ ತೆಗೆದುಬಿಡ್ತಾನೆ. ಆಫರ್ ಇದು ದೇವ್ರ ಕಡೆಯಿಂದ.
ಸಾಡೆ ಸಾತಿ ಅಂದರೆ ಕೆಟ್ಟದ್ದಲ್ಲ, ಆಫರ್. ಒಳ್ಳೇದು ಬೇಕೇನಪ್ಪ ನಿನಗೆ, ಮುಂದಕ್ಕೆ ಒಳ್ಳೇದಾಗಬೇಕಾ, ತಡ್ಕೋ ಇಲ್ಲಿ. ಸಾಡೆ ಸಾತಿ ಕೊಟ್ಟಿರೋದೇ ಅದಕ್ಕೆ. ನಾನು ಎಷ್ಟೋ ಜನಗಳು ಕೇಳ್ತಾ ಇರ್ತಾರೆ, ಹಣೆ ಬರ ಚೇಂಜೇ ಆಗಲ್ವಾ ಅಂತ. ಹಣೆ ಬರ ಚೇಂಜ್ ಆಗಬೇಕು ಅಂದರೆ ಈ ಏಳು ವರ್ಷ ಭಗವಂತ ಏನೇ ಮನಸ್ಸಿಗೆ ಪರೀಕ್ಷೆ ಕೊಟ್ಟರು ಸುಮ್ಮನಿರಬೇಕು, ಅದಕ್ಕೆ ಆಫರ್ ಅದು. ಆ ಏಳು ವರ್ಷ ಯಾರು ತಣ್ಣಗಿರ್ತಾರೆ ಮಿರಾಕಲ್ ದೇವ್ರು ಮಾಡ್ತಾನೆ. ಯಾರು ತಡ್ಕೊಂಡಿಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ. ಏ ಯಾವನೋ ಬೈದ, ಆ ನೀವು ಹೊಡಿಯೋಕೆ ಹೋದ್ರಿ ನೋಡು, ಮನಸ್ಸಿನ ಪರೀಕ್ಷೆಗಳಿದು. ಆವಾಗ ಪರಿಸ್ಥಿತಿಗೆ ಅದು ಮ್ಯಾಚ್ ಮಾಡ್ಕೋಬೇಕು. ದಶಾಭುಕ್ತಿ ಆ ಟೈಮಲ್ಲಿ ಏನಾದರೂ ನಿಮ್ಗೆ ಕೆಟ್ಬಿಟ್ರೆ ಇನ್ನೂ ಡಬಲ್ ಆಗಿ ಹೊಡೆದ್ಬಿಡುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದರೆ ಕೋಪ ಮಾಡ್ಕೋತಾ ಇರ್ತೀರ, ಕೋಪದಿಂದ ಏನಾಗುತ್ತೆ, ಪಾಪ ಅಂಟ್ತಾ ಇರುತ್ತೆ. ಮತ್ತು ಆ ಭಗವಂತ ನಿಮ್ಗೆ ಏನು ಆಫರ್ ಕೊಟ್ಟಿರ್ತಾನೆ ಅದು ಮೈನಸ್ ಆಗ್ತಿರುತ್ತೆ. ಏ ಇವನಿಗೆ ಆಫರ್ ಕೊಟ್ಟಿದ್ದು ವೇಸ್ಟು ಅಂತ. ಇಡೀ ಜನಗಳಿಗೆಲ್ಲ ಭಗವಂತ ಕೊಟ್ಟಿರ್ತಕ್ಕಂಥ ಆಫರ್ ಕಳ್ಕೊಂಬಿಡಿ ಕೆಟ್ಟದ್ದನ್ನು, ಅದು ಎಂಥದ್ದೇ ಇರಲಿ. ಬಟ್ ಜನಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಭಯ. ಯಾವಾಗ ನೀವು ಭಯಕ್ಕೊಳಗಾಗ್ತೀರಾ ಇನ್ನೂ ಸಮಸ್ಯೆಗಳು ಹೆಚ್ಚಾಗುತ್ತೆ. ಇದೇ ಸೀಕ್ರೆಟು. ಅವಾಗೇನಾಗುತ್ತೆ, ಮುಂದೆ ಆಗ್ತಕ್ಕಂಥ ಕೆಟ್ಟದ್ದು ಹಂಗೇ ಇರುತ್ತೆ, ಅದು ಹೋಗೋದಿಲ್ಲ. ಈ ಏಳುವರೆ ಶನಿಯಲ್ಲಿ ಏನೇ ಸಮಸ್ಯೆ ಬಂದರೂ ದೇವ್ರ ದೇವ್ರಿಚ್ಛೆ ಅಂತ ನಡೆಯುತ್ತೆ ಅಂತ ಬಿಟ್ಬಿಡಿ. ಯಾರ ಮೇಲೂ ಕೋಪ ಮಾಡಬೇಡಿ. ಆ ಟೈಮೇ ಬರೋದೇ ಅದಕ್ಕೆ ನಿಮಗೆ. ಯಾರ ಮೇಲೂ ಟ ಕೋಪ ಮಾಡಬೇಡ, ಯಾರಿಗೂ ಕೆಟ್ಟ ಮಾತಲ್ಲಿ ಬೈಯೋಕ್ಕೆ ಹೋಗಬೇಡ, ಯಾರೇನೇ ಅನ್ನಲಿ ಸುಮ್ಮನಿರು. ಇದು ಮನಸ್ಸಿನ ಮಾತುಗಳ ಸಮಸ್ಯೆ ಬರುತ್ತೆ ಹೊರತು ಹೇ ನಿಮಗೆ ಸಾಡೆ ಸಾತಿ ಬಂತು ಜಾಬಲ್ಲಿ ಹಿಂಗೆ ಮಾಡಾಕ್ತೀನಿ, ಸಾಧ್ಯನೇ ಇಲ್ಲ, ದೇವ್ರಂಗೆ ಕೊಟ್ಟಿಲ್ಲ. ಋಷಿಮುನಿಗಳು ಕೊಟ್ಟಿರ್ತಕ್ಕಂಥದ್ದೆಲ್ಲ ಈ ಥರನೇ. ಸಾಡೆ ಸಾತಿ ಅಂದರೆ ಹಿಂಗೆ ಇರೋದು. ಸಾಡೆ ಸಾತಿನ ನಾನು ಪರಿಸ್ಥಿತಿಗಳಿಗೆ ಸುಳ್ಳು ಅಂತಲೇ ಹೇಳ್ತೀನಿ. ದಯವಿಟ್ಟು ಮನಸ್ಥಿತಿ ತೊಳಿ. ಎಲ್ಲ ಇವತ್ತು ಭಯಕ್ಕೊಳಗಾಗಿ ಆ ಪೂಜೆ ಅಂತೆ ಈ ಪೂಜೆ ಅಂತೆ ದುಡ್ಡು ಯಾಕೆ ಹಾಳು ಮಾಡ್ಕೋತೀರಾ? ಯಾವ ಪೂಜೆಯಿಂದನೂ ಏನೂ ದೇವ್ರು ಚೇಂಜ್ ಮಾಡೋಕ್ಕೆ ಹೋಗಲ್ಲ, ಅದನ್ನು ಬರೆದಿಟ್ಟಾಗಿದೆ. ಯಾವ ಭಗವದ್ಗೀತೆ ಕೇಳಿ, ಮಹಾಭಾರತ ಕೇಳಿ, ಪೂಜೆ ಮಾಡಿಸಿ ಇದನ್ನು ಪಡ್ಕೊಂಡವರು ಅಂತ ಎಲ್ಲೂ ಇಲ್ಲ. ದೇಶಕ್ಕಾಗಿ ಹೋಮ ಪೂಜೆ ಇದೆ, ಮನುಷ್ಯರಿಗೆ ಮನಃಶಾಂತಿಗೋಸ್ಕರ ಪೂಜೆ ಇರ್ತಕ್ಕಂಥದ್ದು, ಕಷ್ಟಗಳಿಗಲ್ಲ. ಕಷ್ಟಗಳಿಗೆ ನಿಮ್ಮ ಭಗವಂತ ನಿಮ್ಮ ಹಣೆ ಬರದಲ್ಲಿ ಬರ್ದು ಕಳಿಸಿರ್ತಾನೆ ಹುಡ್ತಾಗಲೇ. Good time bad time. ಈ ಜ್ಯೋತಿಷ್ಯ ಶಾಸ್ತ್ರ ಹೆಂಗೆ ನಿಮಗೆ ಹೆಲ್ಪ್ ಮಾಡುತ್ತೆ ಅಂದರೆ ಗುಡ್ ಟೈಮ್ ಬ್ಯಾಡ್ ಟೈಮ್ ಹೇಳುತ್ತೆ. ಪ್ರಶ್ನೆ ಮೇಲೆ ಡಿಪೆಂಡು. ಸರ್ ನನ್ನ ಮದುವೆ ಜೀವನ ಹೆಂಗಿರುತ್ತೆ, ಅದು ಗುಡ್ ಟೈಮಾ ಬ್ಯಾಡ್ ಟೈಮಾ ಯಾವ ರೀತಿ ಇರುತ್ತೆ ಜೀವನ, ಆ ಥರ ಹೇಳುತ್ತೆ. ಅಥವಾ ಈ ಪರ್ಸನಲ್ ಕರ್ಮ ಇರೋದೇ ಅದಕ್ಕೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಮ್ಯಾರಿಡ್ ಲೈಫ್ ಹೆಂಗಿರುತ್ತೆ ನೀವೇ ಹೇಳ್ಬಿಡಿ ಸರ್, ನಿಮ್ಮ ಜಾತಕ ಚೆನ್ನಾಗಿದೆ ಅಂತಲೇ ಅಂದ್ಕೊಳ್ಳೋಣ, ಸೂಪರಾಗಿರುತ್ತೆ ಅಂತ ಹೇಳಿರ್ತೀವಿ ಅಂದ್ಕೊಳ್ಳಿ. ಬರೋ ಹುಡುಗಿ ಜಾತಕ ಚೆನ್ನಾಗಿಲ್ಲ, ಅವಾಗೇನು ಮಾಡೋದು? ಅವಾಗ ಸೆಪ್ರೇಷನ್ ಆಗೋ ಸಾಧ್ಯತೆ ಇರುತ್ತೆ, ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೋಡಿ ಹೆಂಗೆ ಬೇಕಾದ್ರೂ ಟರ್ನ್ ಆಗುತ್ತೆ ಪರಿಸ್ಥಿತಿ. ಎರಡು ಜಾತಕನೂ ಇಂಪಾರ್ಟೆಂಟ್ ಆಗುತ್ತೆ. ಗ್ರಹಗಳು ಕೇಳೋದು ಯಾವಾಗಲೂ ಪ್ರಶ್ನೆ, ಮನಸ್ಸಿನ ಆಸೆಗಳು, ಅದಕ್ಕೆ ಉತ್ತರ ಕೊಡ್ತವೆ ಹೊರತು ಅವಾಗೇ ಅವು ಬಂದು ಏನೂ ಮಾಡಿಸಲ್ಲ, ನಿಮಗೆ ಏನೂ ಮಾಡಿಸಲ್ಲ.
ಸ್ವಲ್ಪ ಇದನ್ನು ಜನಗಳು ಮೈಂಡ್ಗೆ ಹಾಕ್ಕೋಬೇಕು. ಇವತ್ತು ಇನ್ನೊಂದು ಹುಚ್ಚಿದೆ, ಜಾತಕ ಜಾತಕ ಬರೆಯೋದಂತೆ, ಜಾತಕ ಬರೆಯೋದಂತೆ. ಏನು ಜಾತಕ ಬರೀತಾರೆ? ಜಾತಕ ಬರೆಯೋದು ಅಂದರೆ ಏನೂ ಇಲ್ಲ, ಗುಣಲಕ್ಷಣ ಬರೀತಾರೆ, ಕುಂಡಲಿ ಬರೀತಾರೆ ಅಷ್ಟೇ. ಅದು ಬೇಸಿಕ್ ಹಿಂದಿನ ಕಾಲದಲ್ಲಿತ್ತು. ಇವಾಗ ಬೇಸಿಕ್ ಆ್ಯಪ್ಗಳು ಹೊಡೆದ್ಬಿಟ್ರೆ ನಿಮಗೆ ಸಿಕ್ಬಿಡುತ್ತಿದೆಲ್ಲ. ಅದಕ್ಕೋಸ್ಕರ ಜಾತಕ ಬರ್ಸೋಕ್ಕೆ ಹೋಗ್ತಾರೆ ಎಷ್ಟೋ ಜನ, ಅವಶ್ಯಕತೆ ಇಲ್ಲ. ಜಾತಕ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಪ್ರತಿಯೊಂದು ಇವೆಂಟ್ಸು ಪ್ರಶ್ನೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವನಿಗೆ ಆಕ್ಸಿಡೆಂಟ್ ಯೋಗ ಅಂತ ಬರೆದಿಟ್ಟಿರುತ್ತೆ, ಇವಾಗ ಆಕ್ಸಿಡೆಂಟ್ ಮಾಡ್ಕೋತೀರ, ಅವಾಗ ಭಯಕ್ಕೆ ಒಳಗಾಗಿರ್ತೀರ. ಓ ಸೇವ್ ಆಗ್ಬೋದಲ್ಲ ಸರ್ ಆಕ್ಸಿಡೆಂಟ್ ಯೋಗ ಇದ್ದರೆ, ಸತ್ಯನೇ, ಇಲ್ಲ ಅಂತ ಅಲ್ಲ. ಬಟ್ ಆಕ್ಸಿಡೆಂಟ್ ಯೋಗ ಭಗವಂತನ ಇಚ್ಛೆ ಇದು. ಒಂಬತ್ತು ಗ್ರಹಗಳಲ್ಲೂ ಎಷ್ಟೋ ಜನಕ್ಕೆ ಆಕ್ಸಿಡೆಂಟ್ ಯೋಗ ಇರುತ್ತೆ, ಹಾಗಂತ ಆಕ್ಸಿಡೆಂಟ್ ಆಗಲ್ಲ. ಮನೇಲಿ ಸ್ಲಿಪ್ಪಾಗಿ ಬಿದ್ದರೂ ಅದು ಆಕ್ಸಿಡೆಂಟೇ, ಕೈ ಕುಯ್ಕೊಂಡ್ರು ಅದು ಆಕ್ಸಿಡೆಂಟೇ, ತಲೆಗೆ ಏಟು ಬಿದ್ದರೂ ಅದು ಆಕ್ಸಿಡೆಂಟೇ. ವಾಹನನೇ ಬಂದು ಗುದ್ದಬೇಕು ಅಂತ ಇಲ್ಲ. ಎಷ್ಟೋ ಜನ ಅವಹೇಳನ ಮಾಡ್ಬೋದು ಜ್ಯೋತಿಷ್ಯದ ಬಗ್ಗೆ, ಅವ್ರಿಗೆ ಗೊತ್ತಿಲ್ಲ ಜ್ಯೋತಿಷ್ಯ ಶಾಸ್ತ್ರ. ಈಗ ನೋಡಿ, ಸಾಡೆ ಸಾತಿ ಕೋಟ್ಯಾಂತರ ಜನಕ್ಕೆ ನಡೆಯುತ್ತೆ. ಏಳುವರೆ ಶನಿ ಅಂದರೆ ಕೋಟ್ಯಾಂತರ ಜನಕ್ಕೆ ನಡೆಯುತ್ತೆ. ಎಲ್ಲ ಜನಗಳಿಗೂ ಕೆಟ್ಟದ್ದಾಗ್ತಾ ಇದೆಯಾ ನೋಡಿ. ಕೆಟ್ಟದಾಗ್ತಾ ಇರೋನು, ಓ ನಂಗೆ ಸಾಡೆ ಸಾತಿ ನಡೀತಾ ಇದೆ, ಕೆಟ್ಟದ್ದಾಗುತ್ತೆ ಅಂತ ನಂಬೋದು. ಆದರೆ ಎಷ್ಟೋ ಜನ ಚೆನ್ನಾಗೇ ಇರ್ತಾರಲ್ಲ, ಒಳ್ಳೆ ದುಡ್ಡು ಬರುತ್ತೆ, ಒಳ್ಳೆ ಆರೋಗ್ಯ ಇರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ ಅವ್ನ ಜೀವನ. ಆ ಟೈಮಲ್ಲಿ ಯಾರೋ ಟಿ ವಿಲಿ ಕೂತ್ಕೊಬಿಟ್ಟು ಅಥವಾ ಇನ್ನು ಮತ್ತೊಬ್ಬರು ಮಗದೊಬ್ಬರು ನಿಂಗೆ ಸಾಡೆ ಸಾತಿ ನಡೀತಾ ಇದೆ, ನಿಂಗೆ ಸಮಸ್ಯೆ ಉಂಟಾಗುತ್ತೆ, ಈ ರಾಶಿಯವ್ರಿಗೆ ಹಂಗೆ, ಆ ರಾ ಈ ರಾಶಿಯವ್ರಿಗೆ ಹಿಂಗೆ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ, ನಾನು ಚೆನ್ನಾಗೇ ಇದ್ದೀನಿ, ಈ ವಯ್ಯ ಏನೋ ಬಡ್ಕತವನೆ, ಈ ಶಾಸ್ತ್ರ ಎಲ್ಲ ಸುಳ್ಳು, ಅವನ ಭಾವನೆಯಲ್ಲಿ ಬರಲ್ಲ ಅದೇ ಅಲ್ವಾ. ಕೆಟ್ಟ ಕೆಟ್ಟದ್ದು ಯಾರಿಗೆ ಆಗ್ತಾಯಿದೆ ಅವನ ಭಾವನೆಯಲ್ಲಿ ಬೇರೆ ರೀತಿ ಬರುತ್ತೆ, ಒಳ್ಳೇದು ಯಾರಿಗೆ ಆಗ್ತಾಯಿದೆ ಅವನ ಭಾವನೆಯಲ್ಲಿ ಬೇರೆ ರೀತಿ ಬರುತ್ತೆ. ಇಲ್ಲಿ ಡಿಫ್ರೆನ್ಸ್ ನಾವು ತಿಳ್ಕೊಬೇಕಾಗತ್ತೆ. ಸಾಡೆ ಸಾತಿ ಅಂದರೆ ಮನಸ್ಸಿಗೆ ಎಫೆಕ್ಟ್. ಅದು ಸಂಬಂಧಗಳಲ್ಲಿ ಬರ್ಬೋದು, ಹೊರಗಡೆ ವ್ಯಕ್ತಿತ್ವ ವ್ಯಕ್ತಿಗಳಲ್ಲಿ ಬರ್ಬೋದು, ಎಲ್ಲೇ ಬರ್ಬೋದು. ಸಾಡೆ ಸಾತಿಯ ಒಂದು ಅದ್ಭುತ ಟೈಮ್ನ ನಾವಿವತ್ತು ಪ್ರತಿಯೊಬ್ಬರೂ ಉಪಯೋಗಿಸ್ಕೋಬೇಕು. ಯಾಕೆಂದರೆ ಮುಂದೆ ಕೆಟ್ಟದ್ದೆಲ್ಲ ತೊಳ್ಕೊಂಬಿಟ್ರೆ ಆ ಸಾಡೆ ಸಾತಿ ಸಮಯದಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಲೈಫು. ನಾವು ಸಮಸ್ಯೆಗಳನ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಭಗವಂತ ಅದನ್ನೇ ನೋಡ್ತಾನೆ, ನಿಮ್ಮ ಮನಸ್ಸನ್ನ. ನೀವು ಸಮಸ್ಯೆ ಮಾಡ್ಕೋತಾನ ಇಲ್ಲ ತಣ್ಣಗೆ ಮಾಡ್ಕೋತಾನ ಅಂತ ಸಮಸ್ಯೆ ಮಾಡಿಕೊಂಡ್ರು ಅನುಭವಿಸು ಅಂತಾನೆ. ನಾನು ಪರೀಕ್ಷೆ ಇಟ್ಟಿದ್ದೀನಿ ಸತ್ಯನೇ, ಅನುಭವಿಸು, ಏನು ಮಾಡೋಕ್ಕಾಗಲ್ಲ. ಆದರೆ ದಶಾಭುಕ್ತಿ ಇಂಪಾರ್ಟೆಂಟ್. ದಶಾಭುಕ್ತಿ ಯಾರಿಗೆ ಚೆನ್ನಾಗಿದೆ, ಯಾವ ಸಾಡೆ ಸಾತಿನೂ ಏನೂ ಮಾಡಲ್ಲ. That is secret. ಎಂಥ ಮನಸ್ಸಿಗೆ ಪರೀಕ್ಷೆ ಬರಲಿ, ಎಂಥ ಅವಮಾನಗಳು ಬರಲಿ, ಎಂಥದ್ದೇ ಬರಲಿ, ಚೆನ್ನಾಗಿದೆಯಾ ಒಂಬತ್ತು ಗ್ರಹ ದಶಾಭುಕ್ತಿಗಳು, ಏನೂ ಆಗಲ್ಲ ಅವ್ರಿಗೆ. ಯಾರಿಗೆ ಚೆನ್ನಾಗಿಲ್ಲ ದಶಾಭುಕ್ತಿ ಒಂಬತ್ತು ಗ್ರಹಗಳಲ್ಲೂ ಕೆಲವೊಂದು ನೆಗೆಟಿವ್ ದುಸ್ಥಾನಗಳು ಅಂತ ಹೇಳ್ತೀವಿ, ಮೂರು ಆರು ಎಂಟು ಹನ್ನೆರಡು ಆ್ಯಕ್ಟಿವೇಟ್ ಆಗುತ್ತೆ. ಇಲ್ಲಿ ಸಾಡೆ ಸಾತಿನೂ ಬರುತ್ತೆ, ಇಲ್ಲಿ ಪರೀಕ್ಷೆ ಎದುರಾಗುತ್ತೆ, ಇಲ್ಲಿ ಪರಿಸ್ಥಿತಿಗೆ ಭಗವಂತ ಕಷ್ಟ ಕೊಟ್ಟಿರ್ತಾನೆ. ಎರಡು ಮ್ಯಾಚ್ ಮಾಡಿದಾಗ ಎರಡು ಸೇಸ್ ಹೊಡೆಯುತ್ತೆ. That is secret. But ಚೆನ್ನಾಗಿದ್ದವನಿಗೆ ಒಂಥರ ಹೆವಿ ಗುಡ್ ಟೈಮ್, ಚೆನ್ನಾಗಿಲ್ದವನಿಗೆ ಇನ್ನೊಂಥರ ಬ್ಯಾಡ್ ಟೈಮ್.
ಸಾಡೆ ಸಾತಿನೂ ಇಲ್ಲ, ಇಲ್ಲೂ ಜಾತಕ ಚೆನ್ನಾಗಿದೆ, ಇನ್ನೂ ಸೂಪರ್. ಸೊ ನಾವೆಲ್ಲನೂ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಸಾಡೆ ಸಾತಿಗೆ ಹೆದರಬೇಡಿ, ಎದುರಿಸಿ ಅಂತ ಹೇಳ್ತಾ ಇದ್ದೀನಿ. ಹೆದರಬೇಡಿ, ಎದುರಿಸಿ. ನೀವು ಎದುರಿಸಿದರೆ ಮುಂದೆ ಆಗ್ತಕ್ಕಂಥ ಸಮಸ್ಯೆಗಳನ್ನ ಆ ಗ್ರಹಗಳು ಎದುರಿಸ್ತವೆ, ನಿಮಗೆ ಬಿಡಲ್ಲ, ನಿಮಗೇನೂ ಕೊಡಲ್ಲ ಸಮಸ್ಯೆ. ಆ ಗ್ರಹಗಳು ಏ ನಾನು ನೋಡ್ಕೊತೀನಿ ಬಿಡಪ್ಪ, ನನ್ನ ಟೈಮ್ ಬಂದಾಗ ನೀನು ನೋಡ್ಕೊ, ನನ್ನ ಎದುರಿಸಿದ್ಯಾ, ನಾನು ಅವ್ರನ್ನ ಎದುರಿಸ್ಕೋತೀನಿ. That is secret Sade Sati. ಅದಕ್ಕೆ ಚಂದ್ರನ ಹಿಂದೆ ಮುಂದೆ ಶನಿ ಕೊಟ್ಟಿರ್ತಕ್ಕಂಥದ್ದು ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ ಅಂತ, ಮನಸ್ಸಿನ ಕೊಳೆಯನ್ನು ತಕ್ಕೊಳ್ಳಿ ಅಂತ ಕೊಟ್ಟಿರೋದು ಚಂದ್ರನಿಂದ ಮುಂದೆ ಶನಿ. ಲಗ್ನಕ್ಕೆ ಕೊಟ್ಟಿಲ್ಲ ಅದಕ್ಕೇ. ಲಗ್ನದಿಂದ ಬೇರೆ ಫಲ, ಲಗ್ನದಿಂದ ಅಷ್ಟಮದಲ್ಲಿ ಶನಿ ಇದ್ದರೆ ಸಮಸ್ಯೆ, ಹನ್ನೆರಡನೇ ಮನೇಲಿ ಶನಿ ಇದ್ದರೆ ಸಮಸ್ಯೆ, ಆರನೇ ಮನೇಲಿ ಶನಿ ಇದ್ದರೆ ಸಮಸ್ಯೆ. ಸೊ ಈ ರೀತಿ ಅಲ್ಲಿ ದುಸ್ಥಾನಗಳನ್ನ ಶನಿ ತೊಗೊಂಡ್ರೆ ಶತ್ರುಗಳು ಜಾಸ್ತಿ ಆಗ್ತಾರೆ ಲಗ್ನದ ಪ್ರಕಾರ. ಸಾಡೆ ಸಾತಿ ಅನ್ನೋದು ಯಾವತ್ತೂ ಗುಡ್ ನ್ಯೂಸೇ ಆಗುತ್ತೆ ಹೊರತು ಬ್ಯಾಡ್ ನ್ಯೂಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಭಗವಂತ ಹೇಳಿರೋ ರಿಸಲ್ಟ್ ಇಂಪಾರ್ಟೆಂಟು. ಶಾ ಸಕಲ ಶಾಸ್ತ್ರಗಳಲ್ಲೂ ದೇವರು ವೇದಗಳಲ್ಲೂ ಎಲ್ಲದರಲ್ಲೂ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಕೆಟ್ಟದ್ದನ್ನು ತೊಳ್ಕೊಳ್ಳಿ, ಅದಕ್ಕೆ ಸಾಡೆ ಸಾತಿ ಕೊಟ್ಟಿರ್ತಕ್ಕಂಥದ್ದನ್ನೇ ಉಲ್ಲೇಖ ಮಾಡಿರ್ತಕ್ಕಂಥದ್ದೇ ಹೊರತು ಕೆಟ್ಟದ್ದಾಗುತ್ತೆ ಅಂತ ಎಲ್ಲೂ ಇಲ್ಲ. ಜನರು ಮೂಢನಂಬಿಕೆಗೆ ಹೋಗೋದು ಬೇಡ. ಎಷ್ಟೇ ಜನ ಇವತ್ತು ಹೇಳ್ಕೊಳ್ಳಿ ಸಾಡೆ ಸಾತಿ ನಡೀತಾ ಇದೆ, ನಿಮ್ಗೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ಅವ್ರ ಜೈಲಿಗೆ ಹೋದ್ರು ಇವ್ರ ಜೈಲಿಗೆ ಹೋದ್ರು ಸಾಡೆ ಸಾತಿಯಿಂದ. ದಶಾಭುಕ್ತಿ ಏನು ಕಡಲೆಪುರಿ ತಿನ್ನೋ ಕೊಟ್ಟಿದ್ದಾನೆ ದೇವರು? ದಶಾಭುಕ್ತಿ ಇವೆಂಟ್ಸ್ ಅಂತ ಏನು ಕೊಟ್ಟಿದ್ದಾನೆ? ತುಂಬ ಕರೆಕ್ಟಾಗಿ ನಡೆಯೋದಕ್ಕೇ ದಶಾಭುಕ್ತಿ ಇವೆಂಟ್ಸ್ ಅಂತ ಕೊಟ್ಟಿರೋದು. ಇಲ್ಲಾಂದರೆ ಎಲ್ಲ ಸಾಡೆ ಸಾತಿ ಇದ್ದವರೆಲ್ಲ ಎಲ್ಲ ಜೈಲಿಗೆ ಹೋಗ್ಬಿಡ್ಬೇಕು. ಏ ನನಗೂ ಸಾಡೆ ಸಾತಿ ನಡೀತಾ ಇದೆ, ಎಲ್ಲ ಜೈಲು, ಸಾಧ್ಯನೇ ಇಲ್ಲ. ಸಾಡೆ ಸಾತಿ ಬಂತ ನಿನಗೆ ಮನಸ್ಸು ಟ್ರಿಗರ್ ಮಾಡ್ತೀನಿ ಅಷ್ಟೇ. ಅವಾಗ ದಶಾಭುಕ್ತಿ ಯಾರಿಗೆ ಕೆಟ್ಟಿರುತ್ತೆ ಅವನು ಸಮಸ್ಯೆ ಮಾಡ್ಕೋತಾನೆ, ಮ್ಯಾಚ್ ಮಾಡ್ಕೋಬೇಕು. ದಶಾಭುಕ್ತಿ ಚೆನ್ನಾಗಿದ್ದವನು ಏನು ಮಾಡ್ತಾನೆ, ಓಕೆ ಕಂಟ್ರೋಲಾಗಿ ಇರ್ಬೋದು ಒಂದು ಪಕ್ಷ. ಚೆನ್ನಾಗಿಲ್ವಾ ಡಮಾರ್, ಅವಾಗ ಮ್ಯಾಚ್ ಆಗುತ್ತೆ. Okay, that is secret. ಯಾರು ಎದುರೋದು ಬೇಡ ಸಾಡೆ ಸಾತಿಗೆ. ಸಾಡೆ ಸಾತಿ ಬಂತ ಬಂತು, ಬರಲಿ ಬಿಡಿ ಅನ್ನಿ, ಬರಲಿ ಬಿಡಿ ಅನ್ಬೇಕಂತೆ. ದೇವ್ರು ಖುಷಿಯಿಂದ ಕಡಿಮೆ ಮಾಡ್ತಾನಂತೆ. ಭಯಕ್ಕೆ ಬಿದ್ದರೆ ಭಯದ ಮೇಲೆ ಭಯ ಜಾಸ್ತಿ ಆಗುತ್ತೆ, ಸಮಸ್ಯೆ ಮೇಲೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.